ಕಂಪ್ಲಿ ತಾಲೂಕು ಭೂ ನ್ಯಾಯ ಮಂಡಳಿಗೆ ಇತ್ತೀಚೆಗೆ ಹೊಸ ಸದಸ್ಯರ ನಿಯೋಜನೆ ನಡೆದಿದ್ದು, ನಾಲ್ವರು ಸದಸ್ಯರನ್ನು ಆಯ್ಕೆ ಮಾಡಲಾಗಿದೆ. ಬಳ್ಳಾಪುರ ಗ್ರಾಮದ ವಿ ಮೌನೇಶ್, ಕಂಪ್ಲಿ ನಗರದ ಎನ್ ಮೋಹನ್ ಕುಮಾರ್, ಕೋಟೆಯ ನವೀನ್ ಗೌಡ, ಹಂಪಾದೇವನಹಳ್ಳಿ ಗ್ರಾಮದ ಯು ಗುರುಮೂರ್ತಿ ಅವರು ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಹೊಸದಾಗಿ ಆಯ್ಕೆಯಾದ ಸದಸ್ಯರು ತಾಲೂಕಿನ ಸಾರ್ವಜನಿಕರಿಗೆ ಭೂ ಸಂಬಂಧಿಸಿದ ನ್ಯಾಯ ಸಮಸ್ಯೆಗಳ ಪರಿಹಾರ ಹಾಗೂ ಜಾಗೃತಿ ಮೂಡಿಸುವ ಕಾರ್ಯದಲ್ಲಿ ತೊಡಗಿಕೊಳ್ಳಲು ಅಧಿಕಾರಿಗಳು ಸೂಚನೆ ನೀಡಲಾಗಿದೆ.
ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಭೂ ಸುಧಾರಣಾ ಕಾಯ್ದೆ ಭೂ ನ್ಯಾಯ ಮಂಡಳಿಯ ಒಂದು ಸದಸ್ಯರ ಪಟ್ಟಿ ಈಗೇನು ಕರ್ನಾಟಕ ಸರ್ಕಾರದಿಂದ ಆ, ಆಯ್ಕೆ ಮಾಡಿ ಸದಸ್ಯರನ್ನ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ದಿನ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಮಾಡ್ತೀನಿ ಸರ್.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಮೊದಲು ಮೊದಲನೇದಾಗಿ ಶ್ರೀ ಎನ್ ಮೋಹನ್, ತಂದೆ ನಾಗರಾಜ್, ಇವರು ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ನಾನು ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನವೀನ್ ಎಂ, ತಂದೆ ಪಂಪನಗೌಡರು, ಇವರು ಕೂಡ ನಮ್ಮ ಸದಸ್ಯರಾಗಿದ್ದಾರೆ. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಗುರುಮೂರ್ತಿ ಉಪ್ಪಾರ್, ತಂದೆ ಫಕೀರಪ್ಪ, ಇವರು ಕೂಡ ಈ ಒಂದು ಸದಸ್ಯರಾಗಿದ್ದಾರೆ. ಅವರಿಗೂ ಕೂಡ ನಾವು ತುಂಬ ಹೃದಯದಿಂದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಸಕ್ಷಾವಳಿ ಮತ್ತು ಮೌನೇಶ್ ಇವರು ಕೂಡ ಸದಸ್ಯರಾಗಿದ್ದಾರೆ. ಅವರಿಗೂ ಕೂಡ ನಾವು ತಾಲೂಕು ಆಡಳಿತದ ವತಿಯಿಂದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇಷ್ಟೇ ನಾವು ನಮ್ಮ ತಹಶೀಲ್ದಾರ್ ಆ, ಒಂದು ಅಪೇಕ್ಷೆ ಮೇರೆಗೆ ಅವ್ರು ಏನ್ ಹೇಳಿದ್ರು, ಇವತ್ತು ಬಹಳ ನಾವು ನಿನ್ನೆನೆ ಮಾಡ್ಬೇಕಾಗಿತ್ತು, ಅವರು ಸ್ವಲ್ಪ ವಿಳಂಬ ಮಾಡ್ಕೊಂಡಿರೋದ್ರಿಂದ ಇಲ್ಲ ನಾವು ನಾಳೆ ಮಾಡೋಣ ನಾಳೆ ಮಾಡೋಣ, ಈ ಸಭೆಗಳು ಸಮಾರಂಭಗಳು ನಮ್ಮಲ್ಲಿ ಒತ್ತಡ ಜಾಸ್ತಿ ಆಗಿರೋದ್ರಿಂದ ನಾವು ಸ್ವಲ್ಪ ಡಿಲೇ ಮಾಡಿದ್ದೀವಿ. ಆದ್ರೂ ಕೂಡ ನಾವು ಇವತ್ತು ಎಷ್ಟೊತ್ತಿದ್ರು ನಿಮ್ಮ ಒಂದು ಇದು ಸಣ್ಣದ ನಮ್ಮ ಒಂದು ಕಿರುಕಾಣಿಕೆ ಸಮಾರಂಭವನ್ನು ಸನ್ಮಾನ ಮಾಡ್ಬೇಕಂತ ಹೇಳಿ ನಾವು ಅಪೇ ಅಪೇಕ್ಷೆ ಪಟ್ಟಿದ್ವಿ ತಾಲೂಕು ಆಡಳಿತ ವತಿಯಿಂದ. ಆ, ನಮ್ಮ ತಹಶೀಲ್ದಾರ್ ಕೂಡ ಬಂದು ಈ ಒಂದು ಇವರಿಗೆ ಒಂದು ಸನ್ಮಾನ ಮಾಡುವುದರ ಮೂಲಕ ಸದಸ್ಯರನ್ನ ಒಳಗೊಳ್ಬೇಕಂತ ಹೇಳಿ ತಮ್ಮಲ್ಲಿ.
ಕೊಡ್ತಾ ಇಲ್ಲ.